ಗರ್ಭಕೋಶದಲ್ಲಾಗಿರುವಂತಹ ಫೈಬರ್ ಗೆಡ್ಡೆಗಳು, ಅಂದರೆ ಗರ್ಭಕೋಶದಲ್ಲಿ ಗೆಡ್ಡೆಗಳಾಗಿರುತ್ತಲ್ಲ, ಅದು ಈ ಕಲರ್ ಥೆರಪಿ ಮೂಲಕ ಗುಣಪಡಿಸ್ಬೋದು. ಅದು ಯಾವ ರೀತಿ ಅಂತಂದು ಹೇಳಿದರೆ, ಎರಡು ಹೆಬ್ಬೆರಳು ಈ ಜಾಯಿಂಟ್ಗೆ ಕಾಣಿಸ್ತಾ ಇದೆಯಲ್ಲ, ಸ್ಕೈ ಬ್ಲೂ ಮತ್ತು ಈ ಥರ ಸ್ಕೈ ಬ್ಲೂನ ಎರಡು ಹೆಬ್ಬೆರಳಿಗೆ ಹಾಕಬೇಕು. ಈ ಥರ. ಆನಂತರ ಆರೆಂಜ್ ಕಲರ್ನೂ ಸಹ ಇದೇ ಥರ ಅದರ ಪಕ್ಕದಲ್ಲೇ ಹಾಕಬೇಕಾಗುತ್ತೆ. ಆರೆಂಜು ಮತ್ತು ಸ್ಕೈ ಬ್ಲೂ ಒಟ್ಟೊಟ್ಟಿಗೆ ಡೇ ಟೈಮಲ್ಲಿ 6 ಅವರ್ ಹಾಕಿ, ಇಲ್ಲ ಡೇ ಟೈಮಲ್ಲಿ ಆಗಲ್ಲ ನನಗೆ ಅಂತನ್ನೋರು ನೈಟಲ್ಲೂ ಹಾಕ್ಕೋಬೋದು. ನೈಟಲ್ಲಿ ಫುಲ್ ನೈಟ್ ಹಾಕ್ಕೊಂಡು ಬಿಟ್ಕೊಂಡ್ರೂ ಯಾವುದೇ ರೀತಿ ತೊಂದರೆ ಇಲ್ಲ. ಡೇ ಟೈಮಲ್ಲಾದರೆ ಮಿನಿಮಮ್ 6 ಅವರ್ ಇದ್ದರೆ ಒಳ್ಳೆಯದು. ಎಷ್ಟು ದಿನಗಳ ಕಾಲ ಹಾಕ್ಕೋಬೇಕು ಅಂತಂದರೆ ನಮಗೆ ಅದರ ಸಿಂಪ್ಟಮ್ಸು ಮತ್ತು ಪೇನು ಗೊತ್ತಾಗುತ್ತೆ. ಫೈಬರ್ ಗಡ್ಡೆ ಇದ್ದರೆ ಪೇನೆಲ್ಲ ಬರುತ್ತೆ. ನೀವು ಕನಿಷ್ಠ ಪಕ್ಷ 1 ಮಂತ್ ಆದರೂ ಹಾಕ್ಕೊಂಡು ಸ್ಕ್ಯಾನ್ ಮಾಡಿಸ್ಕೊಂಡು ಡಾಕ್ಟ್ರು ಸಲಹೆ ಮೇರೆಗೆ ಸರಿ ಹೋಯ್ತೋ ಇಲ್ಲ ಅಂತಂದೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನು ಟ್ರೈ ಮಾಡಿ. ಕಾಣಿಸ್ತಾ ಇದೆಯಲ್ಲ, ಆರೆಂಜ್ ಮತ್ತು ಸ್ಕೈ ಬ್ಲೂ ಹೆಬ್ಬೆರಳಿಗೆ, ಓಕೆ. ಗರ್ಭಕೋಶದಲ್ಲಿ ಗಡ್ಡೆಗಳು ತುಂಬ ದೊಡ್ಡದಾಗಿ ತುಂಬ ಪೇನಿದೆ, ಡಾಕ್ಟರ್ ಆಪ್ರೇಷನ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಗಂಭೀರವಾದ ಸಮಸ್ಯೆ ನಿಮಗಿದ್ದರೆ ಫಾಸ್ಟಾಗಿ ನಿಮಗೆ ರಿಸಲ್ಟ್ ಸಿಗಬೇಕು ಮತ್ತು ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗಬೇಕು ಅಂತಂದರೆ ಬಸವರಾಜ್ ಸರ್ ಅಂತಂದೇಳಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೀನಿ. ಅವರು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಅವ್ರ ಹತ್ರ ಕಲರ್ ಥೆರಪಿ ಬಗ್ಗೆ ಮಾಹಿತಿ ಸಂಗ್ರಹಿಸಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡಿಡ್ಕೊಳ್ಳಿ. Okay, thank you. Sketch pen ಯಾವ್ದು ಯೂಸ್ ಮಾಡ್ತೀರಾ ತೋರಿಸಿ ತೋರಿಸಿ ಅಂತ ಹೇಳ್ತಾಯಿದ್ರು. ಆ ಕಾರಣಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಆನ್ಲೈನಲ್ಲಿ ಅಂದರೆ ಅಮೆಜಾನಲ್ಲೂ ಸಿಗುತ್ತೆ. 150 ಇರಬೇಕಿದು ಮೋಸ್ಟ್ಲಿ. ಈ ಥರದ್ದು ಒಟ್ಟು ಜೆಲ್ ಇರೋವಂಥದ್ದು ಯಾವುದಾದ್ರೂ ಓಕೆ. ಜೆಲ್ ಯಾವುದೂ ಇಲ್ಲ ಅಂದರೆ ಮನೆಯಲ್ಲಿರೋದೇ ಮಕ್ಕಳದು ಯೂಸ್ ಮಾಡಿದರೂ ನಡೆಯುತ್ತೆ, ಓಕೆನಾ? ಒಟ್ಟು ಸ್ಕೆಚ್ ಪೆನ್ ಬಳಸಿ. ಸ್ಕೆಚ್ ಪೆನ್ ಆದರೆ ಬೇಗ ರಿಮೂವ್ ಮಾಡ್ಬೋದು. ಅದೇ ಮಾರ್ಕರ್ ಆದರೆ ಬೇಗ ಕೈಯನ್ನು ತೊಳ್ಕೊಂಡ್ರೂ ಸಹ ಅದು ರಿಮೂವ್ ಆಗಲ್ಲ. ಆ ಕಾರಣಕ್ಕೆ. ಮತ್ತು ಮಾರ್ಕರಲ್ಲಿ ಕೆಮಿಕಲ್ ಇರುತ್ತೆ. ಮಕ್ಕಳಿಗೆ ಅಥವಾ ನಾವೇನಾರ ಕಿಚನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಯೂಸ್ ಮಾಡಿದರೆ ಮಾರ್ಕರಲ್ಲಿರೋ ಕೆಮಿಕಲ್ಲು ನಮಗೆ ಹಾನಿ ಮಾಡುತ್ತೆ. ಆ ಕಾರಣಕ್ಕೆ ನಾವು ಸ್ಕೆಚ್ ಪೆನ್ನನ್ನು ಯೂಸ್ ಮಾಡಬೇಕಾಗುತ್ತೆ. ಇದು ನಮ್ಮ ಹೆಲ್ತಿಗೆ ಒಳ್ಳೆಯದು.